ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಒಂದು ಶೀತಕ್ಕೆ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಈಗ ಆಷಾಢದ ಗಾಳಿ ಯಾವ ರೀತಿ ಬೀಸ್ತಾ ಇದೆ ಅಂತ ನೋಡ್ತಾ ಇದ್ದೀರಾ, ತುಂಬ ಥಂಡಿ. ಇಂಥ ಟೈಮಲ್ಲಿ ಶೀತ ಆಗದೇ ಇರೋ ರೀತಿ ಒಂದು ಮೆಣಸಿನ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಮತ್ತು ಕೆಲವೇ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್, ಮೇನ್ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನಾವು ಈ ಸಾಂಬಾರನ್ನ ರುಚಿಕರವಾಗಿ ಮಾಡ್ಬೋದು. ಯಾವುದೇ ತರಕಾರಿ ಬೇಳೆ ಏನು ಬೇಡ, ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಎರಡು ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಮೆಣಸಿನಕಾಳು ತಗೋಬೇಕು, ಕರಿಮೆಣಸು. ಅದರಲ್ಲಿ ಅರ್ಧ ನೀವು ಜೀರಿಗೆ ತಗೊಳ್ಳಿ. ಬೆಳ್ಳುಳ್ಳಿ ಒಂದು ದಪ್ಪ ಗೆಡ್ಡೆ ತಗೊಂಡಿದ್ದೀನಿ. ಮತ್ತು ಎರಡು ಸಣ್ಣ ಗಾತ್ರದ್ದು ಟೊಮೊಟೊ ಮತ್ತು ಕರಿಬೇವು, ಮತ್ತು ಇದು ಕಾಯೆಲ್ಲ ಕೊಬ್ಬರಿ, ಒಣ ಕೊಬ್ಬರಿನ ತಗೊಂಡಿದ್ದೀನಿ. ಇದು ಕೊಬ್ಬರಿ ಬೇಡ, ಸ್ಕಿಪ್ ಮಾಡ್ತೀವಿ ಅಂತಂದರೆ ನಾವು ಬೇರೆ ರಸಮ್ ರೀತಿಯೂ ಮಾಡ್ಬೋದು. ಆದರೆ ಕೊಬ್ಬರಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಈ ಚಳಿಗಾಲಕ್ಕೆ ಒಳ್ಳೆಯದು ಅಂತಲೇ ಈ ಕೊಬ್ಬರಿ ಮತ್ತು ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಬಳಸಿ ನಾನು ಇದನ್ನು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಕೊಬ್ಬರಿನ ಪುಡಿ ಮಾಡ್ಕೊಂಡ ನಂತರ ನಾವೇನು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಒಂದು ಹುಣಸೆಹಣ್ಣು, ನಿಮಗೆ ಟೊಮೊಟೊ ಬೇಡ ಅಂದರೆ ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು, ಮೆಣಸು ಜಾಸ್ತಿ, ಮೆಣಸು ಕ್ವಾಂಟಿಟಿ ಜಾಸ್ತಿ ಇರಬೇಕು. ಇದಿಷ್ಟನ್ನು ರುಬ್ಬಿಟ್ಕೊಳ್ಳೋಣ ಸೈಡಲ್ಲಿ. ಅಷ್ಟೊತ್ತಿಗೆ ನಾವು ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಇದಕ್ಕೆ ಮಾಮೂಲಿ ಆಯಿಲ್ಗಿಂತ ಹುಚ್ಚೆಳ್ಳೆಣ್ಣೆ ಇರುತ್ತೆ ನೋಡಿ, ಅದ್ರಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಅದನ್ನೇ ಹಾಕಿದ್ದೀನಿ. ಈಗ ಅದಕ್ಕೆ ಒಂದು ಕ ಒಂದು ಬೆಳ್ಳುಳ್ಳಿಯನ್ನು ಬಿಡಿಸಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಫ್ರೈ ಮಾಡ್ಕೊಳಕ್ಕೆ ಹಾಕೊಂಡೆ. ಸ್ವಲ್ಪ ಕರಿಬೇವು, ನಾನು ರುಬ್ಬೋದಕ್ಕೂ ಕರಿಬೇವನ್ನು ಹಾಕಿದ್ದೀನಿ, ಒಗ್ಗರಣೆಗೂ ಕರಿಬೇವನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಒಂದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಒಂದು ಘಮ ಬರುತ್ತೆ, ನಿಮಗೆ ಗೊತ್ತಾಗತ್ತೆ. ಆ ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೊಂಡು ಜೊತೆಗೆ ಅದಕ್ಕೆ ಒಂದು ಒಣಮೆಣ್ಸು, ಒಂದು ಎರಡರಿಂದ ಮೂರು ಒಣಮೆಣ್ಸಿಕಾಯಿನ ಮುರಿದಾಕಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆನ ಹಾಕಿ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಅದಷ್ಟು ಚೆನ್ನಾಗಿ ಈಗಾಗಲೇ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದೆಲ್ಲ ಚಟಪಟ ಅಂತ ಸಿಡಿದ ನಂತರ ಇಲ್ಲಿ ನೋಡ್ತಾ ಇದ್ದೀರಾ, ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ನಾನು ಮೊದಲೇ ತೋರಿಸಿದ್ನಲ್ಲ, ಅದಷ್ಟನ್ನು ರುಬ್ಬಿಟ್ಕೊಂಡಿದ್ದೆ. ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಈಗ ನಾವು ಸ್ಪೈಸಸ್ ಹಾಕಬೇಕು. ಯಾಕೆ ಅಂತಂದರೆ ನಾವು ಕಾಳು ಮೆಣಸು ಹಾಕಿದ್ದೀವಿ, ಸ್ವಲ್ಪ ಅಚ್ಕಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ ನಾನು. ಒಂದು ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ. ಮತ್ತು ಇದು ಎಷ್ಟು ಹಾಕಬೇಕು ಅಂತಂದರೆ ನಾವು ಎಷ್ಟು ಜನ ಇರ್ತೀವೋ, ಎಷ್ಟು ಕ್ವಾಂಟಿಟಿ ಬೇಕು ನಮಗೆ ಸಾಂಬಾರು, ಒಂದು ಅಳತೆ ಗೊತ್ತಿರುತ್ತೆ ನಮ್ಗೆ ಇಷ್ಟು ಬೇಕು ಇಷ್ಟು ಜನಕ್ಕೆ ಅಂತ, ಅದನ್ನು ನೋಡ್ಕೊಂಡು ಹಾಕಬೇಕು. ನಮಗೆ ಎರಡು ಸ್ಪೂನ್ ಹಾಕಿದ್ದೀನಿ, ಸಾಕಾಗತ್ತೆ. ಆಯಿಲಲ್ಲೇ ಫ್ರೈ ಮಾಡಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಜೊತೆಗೆ ಧನಿಯಾ ಪೌಡರು ಚಿಕ್ಕ ಸ್ಪೂನ್, ಅದು ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನು ಇದಿಷ್ಟನ್ನು ಹಾಕೊಂಡಿದ್ದೀನಿ. ದೊಡ್ಡ ಸ್ಪೂನ್ ಆದರೆ ಒಂದು ಸ್ಪೂನ್ ಸಾಕಾಗತ್ತೆ. ಇದಿಷ್ಟು ಇಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ನಂತರ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಕೊಬ್ಬರಿದು ಗೊ ಕೊಬ್ಬರಿ ಮಸಾಲ, ಅದು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಜಾರ್ ತೊಳೆದ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೇನು ಮೆಣಸಿನ್ಕಾಯಿ ಪೌಡರ್ ಎಲ್ಲ ಹಾಕಿದ್ವಲ್ಲ, ಅದು ಅಷ್ಟಕ್ಕೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮೆಣಸಿನ್ಕಾಯಿ ಪೌಡರ್ನ ಖಾರ ನೋಡ್ಕೊಂಡು ಹಾಕೊಳ್ಳಿ, ಯಾಕೆಂದರೆ ನಾವು ಕಾಳು ಮೆಣಸನ್ನು ಜಾಸ್ತಿ ಹಾಕಿರ್ತೀವಿ ಹಾಕಿರ್ತೀವಿ. ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟೇ ಕಾಳು ಮೆಣಸು ಅಂತಲೇ ಹೇಳ್ಬೋದು. ಇದನ್ನು ಚೆನ್ನಾಗಿ ಕುದಿಬೇಕು, ಅಲ್ಲಿವರೆಗೂ ಇದಕ್ಕೆ ನೀರನ್ನು ಬೆರೆಸ್ಬೇಡಿ. ಚೆನ್ನಾಗಿ ಕುದಿ ಬಂದು ನೋಡಿ ಒಂದು ಸ್ವಲ್ಪ ಆಯಲೆಲ್ಲ ಬಿಟ್ಕೊಳ್ಳುತ್ತೆ. ಆ ನಂತರ ನಮಗೆ ಎಷ್ಟು ತಿಕ್ನೆಸ್ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು, ಆದಷ್ಟು ತೆಳು ಮಾಡಬಾರ್ದು, ಆದಷ್ಟು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಆ ರೀತಿನ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡಿಟ್ಟು ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ನೋಡಿ, ಇದನ್ನು ಕುದಿಯೋದಕ್ಕೆ ಬಿಡೋಣ. ಮುಚ್ಚಿಟ್ಬಿಟ್ಟು ಕುದಿಯೋದಕ್ಕೆ ಬಿಟ್ಟರೆ ಇದು ಒಂದು ಐದು ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ಈ ಶೀತ ಗಾಳಿಲಂತೂ ಇದನ್ನು ವಾರಕ್ಕೊಂದ್ಸತ್ತಾದರೂ ಮಾಡಿಕೊಡ್ಬೇಕು. ತುಂಬಾ ಬಾಡಿ ಹೀಟಾಗ ಹೀಟಲ್ಲಿರುವಂಥ ಮಕ್ಕಳಿಗೆ ನೆಗಡಿ ಕೆಮ್ಮು ಏನು ಆಗದೇ ಇರೋ ರೀತಿ ಇದು ನೋಡ್ಕೊಳ್ಳುತ್ತೆ. ಕೆಮ್ಮು ನೆಗಡಿ ಆದ ಆದಾಗಲೂ ಇದನ್ನು ಮಾಡಿಕೊಟ್ರೆ ತುಂಬಾ ಟೇಸ್ಟಿಯಾಗಿ ಇರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಉದ್ದಿನ ಹಪ್ಪಳ ಇದ್ರಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆಲ್ಮೋಸ್ಟ್ ಇದು ಕುದೀತಾ ಇದೆ. ಇದು ಕುದಿದ ನಂತರ ಇದಕ್ಕೆ ಎಷ್ಟು ಉಪ್ಪು ಬೇಕಾಗತ್ತೆ, ಇಷ್ಟು ಕ್ವಾಂಟಿಟಿಗೆ ಎಷ್ಟು ಉಪ್ಪು ಬೇಕಾಗತ್ತೆ ನೋಡಿ ಹಾಕ್ಬಿಟ್ರೆ ಇದು ಒಂದಷ್ಟೊತ್ತು ಮುಚ್ಚಿಟ್ಟು ಕುದಿಸ್ಬಿಟ್ರೆ ಈ ಸಾಂಬಾರು ರೆಡಿ ಆಗುತ್ತೆ. ಇದನ್ನು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದಿಟ್ಟು ತೊಳೆದು ಅದನ್ನು ಕ ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಹಾಕಿದ್ರೆ ಆಯಿತು. ರುಚಿಕರವಾದ ಮೆಣಸಿನ ಸಾಂಬಾರು, ಮೆಣಸಿನ ಬಜ್ಜಿ ಅಂತ ಹೇಳ್ತೀವಿ. ಇದನ್ನು ಬಾಣಂತಿಯರಿಗೆ ಕೊಡ್ತಾರೆ, ಮತ್ತು ನೆಗಡಿ ಶೀತ ಆದಾಗ ಕೊಡ್ತಾರೆ. ಇಂಥ ಶೀತ ಗಾಳಿ ಬೀಸುವಾಗ ಇದನ್ನು ತಿಂದರೆ ತುಂಬಾ ಬಾಡಿಗೆ ಹೀಟ ಹೀಟಲ್ಲಿ ಇರ್ತಾರೆ, ಹೀಟಾಗಿರುತ್ತೆ. ಆಗ ಯಾವುದೇ ಶೀತ ನೆಗಡಿ ಕೆಮ್ಮು ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಮನೆ ಮದ್ದು ಅಂತಲೇ ಹೇಳ್ಬೋದು. ಈಗ ಬನ್ನಿ, ಇದು ರೆಡಿಯಾಗಿದೆ, ಈಗ ಸರ್ವ್ ಮಾಡೋಣ. ಈಗ ಬಿಸಿ ಅನ್ನದ ಜೊತೆಗೆ ರುಚಿಕರವಾದ ಮೆಣಸಿನ ಸಾರು ರೆಡಿ ಇದೆ. Thank you for.